ಎಲ್ಲ ಸನ್ಮಾನ್ಯ ಪೋಷಕ ಬಂಧುಗಳಿಗೆ ನಮಸ್ಕಾರ. ನಿಮ್ಮ ಮಕ್ಕಳು ಕಲಿಕೆಯಲ್ಲಿ ಹಿಂದೆ ಬೀಳ್ತಾ ಇದ್ದಾರಾ? ಶೈಕ್ಷಣಿಕ ಪ್ರಗತಿ ಕುಂಠಿತವಾಗ್ತಾ ಇದೆಯಾ? ಹಾಗಾದರೆ ಅದಕ್ಕೆ ಪ್ರಮುಖ ಕಾರಣಗಳೇನು? ಆಯುರ್ವೇದ ಶಾಸ್ತ್ರಾನುಸಾರ ಆಯುರ್ವೇದದಲ್ಲಿ ಹೇಳಿರುವಂತೆ ಅವರ ದೇಹ ಪ್ರಕೃತಿ ಮತ್ತು ಮನೋಪ್ರಕೃತಿಗೆ ಅನುಗುಣವಾಗಿ ಅವರ ಜೀವನ ಶೈಲಿ, ಆಹಾರ ವಿಹಾರಗಳಲ್ಲಿ ಏನು ಬದಲಾವಣೆ ಮಾಡೋದ್ರ ಮುಖಾಂತರ ಶೈಕ್ಷಣಿಕ ಪ್ರಗತಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ಬೋದು, ಇದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಶೈಕ್ಷಣಿಕ ಪ್ರಗತಿಯಲ್ಲಿ ಕುಂಠಿತವಾಗೋದಕ್ಕೆ ಪ್ರಮುಖ ಕಾರಣಗಳನ್ನು ನಾವು ತಗೊಳಕ್ತಾ ಹೋದರೆ, ಮೊದಲನೆಯದು ದೃಢಚಿತ್ತ, ದೃಢ ಸಂಕಲ್ಪದ ಕೊರತೆ. ಅಂದರೆ ನಾನು ಕೂತು ಓದಲೇಬೇಕು ಅಂತ ಹೇಳಿ ಹಠ ಹಿಡಿದು ಕೂತು ಓದೋದ್ರಲ್ಲಿ ಹಿಂದೆ ಬೀಳುವಂಥದ್ದು. ಕೆಲವು ಮಕ್ಕಳಿಗೆ ನಾವೆಷ್ಟು ನಾವು ಅವ್ರಿಗೆ ತಿಳುವಳಿಕೆ ಹೇಳಿದ್ರು ಕೂಡ ಅವ್ರಿಗೆ ಒಂದು ಕಡೆ ಓದೋದ್ರಿಂದ ಏನು ಮುಂದಿನ ದಿನಗಳಲ್ಲಿ ಅದರಿಂದ ಏನು ಲಾಭಗಳಾಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅಷ್ಟು ಅರಿವಿಲ್ಲದೆ ಇರೋ ಕಾರಣ ಒಂದು ಕಡೆ ಕೂತು ಓದಬೇಕು ಅಂತ ಹೇಳಿ ತೀರ್ಮಾನ ಮಾಡೋದೇ ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಅದನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿ ಒಂದು ಕಡೆ ಕೂತು ದೃಢ ಸಂಕಲ್ಪ ಮಾಡಿ ಓದಲಿಕ್ಕೆ ಕೂರಿಸ್ಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಹಾಗೂ ಎರಡನೇ ಪ್ರಮುಖ ಕಾರಣ ಏಕಾಗ್ರತೆಯ ಕೊರತೆ. ಕೆಲವು ಮಕ್ಕಳು ನಾನು ಓದಲೇಬೇಕು ಅಂತ ಹೇಳಿ ಹಠ ಮಾಡಿ ಹಠ ಹಿಡಿದು ಪರಿಶ್ರಮದಿಂದ ಕೂತ್ಕೊಂಡು ಓದ್ ಓದಬೇಕು ಅಂತ ಕೂತರೂ ಕೂಡ ಏಕಾಗ್ರತೆಯ ಕೊರತೆ. ಅಂದರೆ ಅವರ ಮನಸ್ಸು ಚಂಚಲ ಇರುತ್ತೆ. ಓದೋಕ್ಕೆ ಅಂತ ಇಲ್ಲಿ ಕೂತಿದ್ರೂ ಕೂಡ ಮನಸ್ಸು ಬೇರೆ ಏನೋ ಆಲೋಚನೆಗಳಲ್ಲಿ ಹೋಗುವಂಥದ್ದು. ಈ ರೀತಿ ಆದಾಗ ಆ ವಿಷಯದ ಬಗ್ಗೆ ಅವರಿಗೆ ಆಳವಾದ ಅರಿವಿಲ್ಲದೆ ಇರೋ ಕಾರಣದಿಂದಾಗಿ, ಈ ಏಕಾಗ್ರತೆ ಕೊರತೆಯಿಂದಾಗಿ ಅವರಿಗೆ ಕಲಿಕಾ ನ್ಯೂನ್ಯತೆ ಆಗುವಂಥ ಸಾಧ್ಯತೆ ಎರಡನೇದು. ಮೂರನೇ ಕಾರಣ ಏನು ಅಂತಂದರೆ ನೆನಪಿನ ಶಕ್ತಿ ಅಥವಾ ನೆನಪಿನ ಶಕ್ತಿಯ ಕೊರತೆ ಅಥವಾ ಮರೆಗುಳಿತನ. ಸತ ದೃಢ ಸಂಕಲ್ಪ ಮಾಡಿ ಏಕಾಗ್ರತೆಯಿಂದ ಕೂತು ಓದಿದ್ರೂ ಕೂಡ ಆ ಸಮಯದಲ್ಲಿ ಅವರಿಗೆ ಎಲ್ಲ ಅರ್ಥ ಆಗಿರುತ್ತೆ. ಆದರೆ ಸ್ವಲ್ಪ ಸಮಯದ ನಂತರ ನಾನು ಏನು ಓದಿದ್ದೀನಿ ಅನ್ನೋದು ಅಥವಾ ಏನನ್ನು ನಾನು ಮನನ ಮಾಡಿಕೊಂಡಿದ್ದೆ ಅಂತ ಹೇಳೋದು ಪುನರ್ಮನನ ಮಾಡಿಕೊಳ್ಳಿಕ್ಕೆ ಅವ್ರಿಗೆ ಸಾಧ್ಯವಾಗೋದಿಲ್ಲ. ಅವ್ರಿಗೆ ನೆನಪಿನ ಶಕ್ತಿಯಲ್ಲಿ ತುಂಬ ಕೊರತೆ ಇರುತ್ತೆ. ಹಾಗಾಗಿ ಇದು ಒಂದು ಪ್ರಮುಖ ಕಾರಣ ಆಗುವಂಥದ್ದು. ಈ ಮರೆಗುಳಿತನವನ್ನು ನಾವು ಪ್ರಮುಖವಾಗಿ ಮೂರನೇ ಕಾರಣ ಅಂತ ಪರಿಗಣಿಸ್ಬೋದು. ನಾಲ್ಕನೆಯದಾಗಿ ದೃಢ ಸಂಕಲ್ಪದಿಂದ ಕೂತು ಓದಿ, ಏಕಾಗ್ರತೆಯಿಂದ ಕೂತ್ಕೊಂಡು ಸತತ ಪರಿಶ್ರಮದಿಂದ ಓದಿ ನೆನಪಿನಲ್ಲಿ ಇಟ್ಟುಕೊಂಡರೂ ಕೂಡ ಕೆಲವು ವಿದ್ಯಾರ್ಥಿಗಳಿಗೆ ಏನಾಗುತ್ತೆ ಅಂತಂದರೆ ಸಮಯದ ಸೂಕ್ತ ಸಂದರ್ಭದಲ್ಲಿ ಅವರು ಇರುವಂಥ ಅವ್ರಿಗಿರುವಂತಹ ಜ್ಞಾನವನ್ನು ಯಥಾವತ್ತಾಗಿ ಪ್ರಕಟಿಸಲು ಹಿಂದೆ ಬೀಳುವುದು. ಹಾಗಾಗಿ ಸಂದರ್ಭಾನುಸಾರ ಯಾವ ಸಂದರ್ಭದಲ್ಲಿ ತಿಳಿದಿರುವಂತಹ ಜ್ಞಾನವನ್ನು ನಾವು ಪ್ರಸ್ತುತಪಡಿಸಬೇಕು, ಅದರಲ್ಲಿ ನಾವು ಹಿಂದೆ ಬೀಳೋದ್ರಿಂದ ಅಥವಾ ಅದರಲ್ಲಿ ನಾವು ಯಶಸ್ಸನ್ನು ಕಾಣದೇ ಇರೋದ್ರಿಂದ ಕೂಡ ಕಲಿಕಾ ನ್ಯೂನ್ಯತೆಯಲ್ಲಿ ಹಿಂದೆ ಬೀಳುವಂಥದ್ದು. ಎಲ್ಲ ಗೊತ್ತಿರುತ್ತೆ ಅವ್ರಿಗೆ, ಆದರೆ ಆ ವಿಷಯವನ್ನು ಸರಿಯಾದ ಸಂದರ್ಭದಲ್ಲಿ, ಅಂದರೆ ಸಮಯೋಚಿತ ಬುದ್ಧಿಯ ಕೊರತೆಯಿಂದ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಅದನ್ನು ಪ್ರಸ್ತುತಪಡಿಸಲಿಕ್ಕೆ ಸೋಲ್ತಾರೆ ಅವರು. ಹಾಗಾಗಿ ಎಕ್ಸಾಮ್ಗಳಲ್ಲಿ ಕಡಿಮೆ ಅಂಕಗಳನ್ನು ಗಳಿಸೋದು. ಉದಾಹರಣೆಗೆ ಇಪ್ಪತ್ತು ಮಾರ್ಕ್ಸಿನ ಪ್ರಶ್ನೆ ಕೇಳಿದರೆ ಕೇವಲ ಎರಡು ಲೈನಿನ ಉತ್ತರವನ್ನು ಬರೆಯುವಂಥದ್ದು, ಅಥವಾ ಎರಡು ಲೈನಿನ ಕೇಳಿದಾಗ ಆ ಜ್ಞಾನದಲ್ಲಿ ಅವ್ರು ತಿಳಿದುಕೊಂಡಿರುವಂತಹ ಜ್ಞಾನದಲ್ಲಿ ಎರಡು ಅಂಕಗಳಿಗೆ ಏನು ಬರೀಬೇಕು ಗೊತ್ತೋಚದೆ ಅದನ್ನು ಎರಡು ಪೇಜ್ ಉತ್ತರವನ್ನು ಬರೆಯುವಂಥದ್ದು, ಇದೆಲ್ಲ ಅಪ್ರಸ್ತುತ ಅಪ್ರಸ್ತುತ ಆಗುವಂಥದ್ದು. ಹಾಗಾಗಿ ಈ ರೀತಿ ತಾವು ತಿಳಿದಿರುವಂತಹ ಜ್ಞಾನವನ್ನು ಸರಿಯಾದ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಕಟಿಸಲು ಸಾಧ್ಯವಾಗದೇ ಇರುವಂಥದ್ದು ಕೂಡ ಕಲಿಕಾ ನ್ಯೂನ್ಯತೆಗೆ ಪ್ರಮುಖ ಕಾರಣವಾಗುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ವಿದ್ಯಾರ್ಥಿಗಳ ದೇಹ ಪ್ರಕೃತಿ ಮತ್ತು ಮನೋಪ್ರಕೃತಿಯ ಅನುಸಾರ ನಾವು ಅವರ ಆಹಾರ ವಿಹಾರ ಹಾಗೂ ಅವರ ಜೀವನ ಶೈಲಿಯಲ್ಲಿ ಕೆಲವು ಬದಲಾವಣೆಗಳನ್ನು ತರೋದ್ರ ಮುಖಾಂತರ ಯಾವ ರೀತಿ ಕಲಿಕಾ ನ್ಯೂನ್ಯತೆಯಿಂದ ಅವರನ್ನು ನಾವು ಹೊರಗೆ ತರ್ಬೋದು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ನಮಸ್ಕಾರ.